ಅದರ್ಶ ಮತ್ತು ಭಕ್ತ. ಅದರ್ಶ ಒಬ್ಬ ಚಿಕ್ಕ ಹುಡುಗ. ಅವನಿಗೆ ಆಟವಾಡಲು ಸ್ನೇಹಿತರಿರಲಿಲ್ಲ. ಅವನ ಹೆತ್ತವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಅದರ್ಶನಿಗೆ ತುಂಬಾ ಒಂಟಿತನ ಕಾಡುತ್ತಿತ್ತು. ಒಂದು ದಿನ ಅದರ್ಶ ತನ್ನ ಮನೆಯ ಹಿಂಭಾಗದ ತೋಟದಲ್ಲಿ ಆಡುತ್ತಿದ್ದಾಗ ಒಂದು ಚಿಕ್ಕ ನಾಯಿಮರಿ ಕಂಡುಬಂತು. ಅದು ತುಂಬಾ ಭಯಭೀತವಾಗಿತ್ತು ಮತ್ತು ಹಸಿವಿನಿಂದ ಇತ್ತು. ಅದರ್ಶ್ ನಾಯಿಮರಿಗೆ ಸ್ವಲ್ಪ ಹಾಲು ಮತ್ತು ಬ್ರೆಡ್ ಕೊಟ್ಟನು. ನಾಯಿಮರಿ ಸಂತೋಷದಿಂದ ಅದನ್ನು ತಿಂದಿತು. ಅಂದಿನಿಂದ ನಾಯಿಮರಿ ಅದರ್ಶನ ಸ್ನೇಹಿತನಾಯಿತು. ಅದರ್ಶ ಅದಕ್ಕೆ ಭಕ್ತ ಎಂದು ಹೆಸರಿಟ್ಟನು. ಅದರ್ಶ ಮತ್ತು ಭಕ್ತ ಪ್ರತಿದಿನ ಒಟ್ಟಿಗೆ ಆಟವಾಡುತ್ತಿದ್ದರು. ಅವರು ಚೆಂಡು ಆಡುತ್ತಿದ್ದರು, ತೋಟದಲ್ಲಿ ಓಡಾಡುತ್ತಿದ್ದರು ಮತ್ತು ಒಟ್ಟಿಗೆ ನಿದ್ರಿಸುತ್ತಿದ್ದರು. ಅದರ್ಶನ ಒಂಟಿತನ ದೂರವಾಯಿತು. ಭಕ್ತ ಅದರ್ಶನಿಗೆ ಯಾವಾಗಲೂ ನಿಷ್ಠೆಯಿಂದ ಇರುತ್ತಿತ್ತು. ಅದರ್ಶ ಶಾಲೆಗೆ ಹೋಗುವಾಗ ಭಕ್ತ ಅವನನ್ನು ಗೇಟ್ವರೆಗೆ ಬಿಡಲು ಬರುತ್ತಿತ್ತು ಮತ್ತು ಅವನು ಮನೆಗೆ ಮರಳುವವರೆಗೂ ಕಾಯುತ್ತಿತ್ತು. ಒಂದು ದಿನ ಅದರ್ಶ ತನ್ನ ಆಟವಾಡಲು ಮರೆತು ಹೋದ ಚೆಂಡನ್ನು ಹುಡುಕಲು ಹೋಗಿದ್ದಾಗ ಅವನು ಆಳವಾದ ಹಳ್ಳಕ್ಕೆ ಬಿದ್ದನು. ಅವನು ಸಹಾಯಕ್ಕಾಗಿ ಕೂಗಿದನು, ಆದರೆ ಯಾರೂ ಕೇಳಲಿಲ್ಲ. ಭಕ್ತ ಅದರ್ಶನ ಧ್ವನಿ ಕೇಳಿ ತಕ್ಷಣ ಅಲ್ಲಿಗೆ ಓಡಿಬಂದಿತು. ಅದು ಹಳ್ಳದ ಅಂಚಿನಲ್ಲಿ ನಿಂತು ಜೋರಾಗಿ ಬೊಗಳಲು ಪ್ರಾರಂಭಿಸಿತು. ಅದರ್ಶನ ತಂದೆ ಭಕ್ತನ ಬೊಗಳುವ ಶಬ್ದ ಕೇಳಿ ಅಲ್ಲಿಗೆ ಬಂದರು. ಅವರು ಹಳ್ಳದೊಳಗೆ ಅದರ್ಶನನ್ನು ನೋಡಿ ಆಶ್ಚರ್ಯಪಟ್ಟರು. ತಂದೆ ಅದರ್ಶನನ್ನು ಹಳ್ಳದಿಂದ ಹೊರಗೆ ತೆಗೆದರು. ಅವರು ಭಕ್ತನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು ಮತ್ತು ಅದರ್ಶನಿಗೆ ಭಕ್ತ ಎಷ್ಟು ಮುಖ್ಯ ಎಂದು ಅರಿತುಕೊಂಡರು. ಅಂದಿನಿಂದ ಅದರ್ಶನ ಹೆತ್ತವರು ಅವನಿಗೆ ಮತ್ತು ಭಕ್ತನಿಗೆ ಹೆಚ್ಚು ಸಮಯ ನೀಡಲು ಪ್ರಾರಂಭಿಸಿದರು. ಅದರ್ಶ ಮತ್ತು ಭಕ್ತ ಸಂತೋಷದಿಂದ ಒಟ್ಟಿಗೆ ವಾಸಿಸುತ್ತಿದ್ದರು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.